ಈ ಒಂದು ಈ ತಿಂಗಳಲ್ಲೇ ಇದು ಕಾನೂನಾಗಿ ಬರಬೇಕು, ಜಾರಿ ಆಗಬೇಕು. ಮುಂದಿನ ತಿಂಗಳು ಎಲ್ಲ ಉದ್ಯೋಗ ಉದ್ಯೋಗಗಳನ್ನ ಕರಿಬೇಕು.
ಸಂಘ ಅಲೆಮಾರಿ ಸಮುದಾಯಕ್ಕೆ ಸರ್ಕಾರ ಭಾಳ ದೊಡ್ಡ ಮೋಸ ಮಾಡಿದೆ. ಮತ್ತು ಏನು ಇದು ವರದಿ ಇದೆಯಲ್ಲ, ಸಿಕ್ಸ್ ಸಿಕ್ಸ್ ಫೈವ್ ಇದೆಯಲ್ಲ, ಇದು ನಿಜವಾಗೂ ಸಮಾಧಾನಕರವಾದಂಥ ರಿಸಲ್ಟ್ ಅಲ್ಲ ಇದು.
ಪರಿಶಿಷ್ಟರ ಪಟ್ಟಿಯಲ್ಲಿ ಅತ್ಯಂತ ಅತಿ ಹಿಂದುಳಿದಂಥ ಸಮುದಾಯಗಳಾಗಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಈ ಸಂದರ್ಭದಲ್ಲಿ.
ಸಿ ಎಂ ಹತ್ರ ಮಾತಾಡ್ತೀವಿ. ನಾನಂತೂ ಅಲೆಮಾರಿ ಪರವಾಗಿ ನಿಲ್ತೇ ನಿಲ್ತೀನಿ.
ಅಲೆಮಾರಿ ಜನಾಂಗಕ್ಕೆ ಅನ್ಯಾಯವಾದರೆ ನಾವು ಮುಂದಿನ ಅಲೆಮಾರಿ ಜನಾಂಗಕ್ಕೆ ನ್ಯಾಯ ಸಿಗೋವರೆಗೂ ಮತ್ತೆ ನಾವು ಹೋರಾಟ ಮಾಡ್ತೇವೆ ಅಂತ.
ಅಲೆಮಾರಿ ಸಮುದಾಯಕ್ಕೆ ಯಾರು ಪರಿಗಣನೆಗೆ ತಗೊಂಡಿಲ್ಲ. ಅವ್ರ ಮನುಷ್ಯರಲ್ವಾ? ಅವ್ರ ಕ್ವಶನ್ ಕೇಳೋಂಥ ಹಕ್ಕು ರೈಟ್ಸ್ ಇಲ್ವಾ? ಅದು.
ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಮಾದಿಗರು ಒಳ ಒಳ ಮೀಸಲಾತಿ ಬೇಕು ಅಂತೇಳಿ ಆಗ್ರಹಿಸಿ ಅನೇಕ ಚಳವಳಿಯನ್ನ ಮಾಡಿದ್ದಾರೆ. ತ್ಯಾಗವನ್ನ ಮಾಡಿದಂಥ ಅನೇಕ ಜನ ಹೋರಾಟಗಾರರಿದ್ದಾರೆ. ಅಂತ ಒಂದು ಹೋರಾಟಗಾರರ ಫಲದಿಂದ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ಕಳೆದ ವರ್ಷ ನೀಡಿದಂಥ ಒಂದು ಐತಿಹಾಸಿಕ ತೀರ್ಪಿನಿಂದ ಸಾಮಾಜಿಕ ನ್ಯಾಯದ ಅಧಿಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಒಳ ಮೀಸಲಾತಿಯನ್ನು ಇತ್ಯರ್ಥಪಡಿಸಿದ್ದಾರೆ. ನಮಗೆ ಆರು ಪರ್ಸೆಂಟ್ ಬರಬೇಕಾಯ್ತು, ಬಂದಿದೆ. ಆದರೆ ನಮ್ಮಲ್ಲಿರ್ತಕ್ಕಂಥ ಅಲೆಮಾರಿಗಳು ಏನೂ ಸಿಕ್ಕಿಲ್ಲ ಅವಕ್ಕೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಇಲ್ಲಿವರೆಗೆ ಅವರಿಗೆ ಒಂದು ಸೂರಿಲ್ಲ. ಬೀದಿಯಲ್ಲಿದ್ದಾರೆ, ಮರದ ನೆರಳಲ್ಲಿದ್ದಾರೆ, ಟೆಂಟ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ನಾಗಮೋಹನ್ ದಾಸ್ರವರು ಒಂದು ಪರ್ಸೆಂಟನ್ನು ಮೀಸಲಿಟ್ಟು ಅವರಿಗೆ ಎ ಗುಂಪಿನಲ್ಲಿ ಇಟ್ಟಿದ್ರು, ಅತ್ಯಂತ ಹಿಂದುಳಿದವರು ಅಂತೇಳಿ. ಅದನ್ನೇನೋ ಬೇರ್ಪಡಿಸಿ ಬೇರ್ಪಡಿಸಿದ್ದಾರೆ ಅಂತ ಕೇಳಿ ನನಗೆ ಬಹಳ ದುಃಖವಾಯಿತು. ಪುನರ್ ಪರಿಶೀಲನೆ ಮಾಡಬೇಕು, ಅವ್ರನ್ನ ಏನಾದರೂ ಮಾಡಿ ಪ್ರತ್ಯೇಕವಾಗಿಟ್ಟು ಅವರ ರಕ್ಷಣೆ ಮಾಡಬೇಕು, ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ವಿಶೇಷವಾಗಿ ಕೊಡಬೇಕು ಅಂತಂದೇಳಿ ನಾನು ಮನವಿ ಮಾಡ್ತೇನೆ. ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ಮಾದಿಗರಿಗೆ ಆರು ಪರ್ಸೆಂಟ್ ಸಿಕ್ಕಿದೆ. ಒಂದು ಪರ್ಸೆಂಟು ಸಿಗ್ತಾ ಇರಲಿಲ್ಲ, ಒಂದು ಪರ್ಸೆಂಟು ಇಲ್ಲ ಇಲ್ಲಿವರೆಗೂ. ಇವತ್ತು ಆರು ಪರ್ಸೆಂಟ್ ಸಿಕ್ಕಿದೆ. ಅವರಿಗೆ ಆರ್ಥಿಕ ಸೌಲಭ್ಯ, ಮತ್ತಿತರ ಸೌಲಭ್ಯಗಳು, ಉದ್ಯೋಗಗಳು, ಮೆಡಿಕಲ್ ಶೀಟ್, ಇಂಜಿನಿಯರಿಂಗ್ ಶೀಟು ಇವೆಲ್ಲವೂ ಕೂಡ ಹರಿದು ಬರುತ್ತೆ. ಅದನ್ನೆಲ್ಲ ಬಳಸ್ಕೊಂಡು ನಮ್ಮ ಜನ ಉದ್ಧಾರ ಆಗಿ ಸಮಾಜದ ಮುಖ್ಯವಾಹಿನಿ ಬರ್ಬೇಕನ್ನೋದು ನಮ್ಮೆಲ್ಲರ ಆಶಯ, ಹೋರಾಟಗಾರರ ಎಲ್ಲರ ಆಶಯ. ಆ ಹೋರಾಟಗಾರರ ಒಂದು ತ್ಯಾಗ ತ್ಯಾಗದಿಂದ ಆಗಿದೆ. ಅದೇ ರೀತಿ ನಮ್ಮ ನಾಯಕರಾದಂಥ ಆಹಾರ ಸಚಿವರಾದಂಥ ಶ್ರೀಮನ್ ಕೆ ಎಚ್ ಮುನಿಯಪ್ಪನವರು ಇಡೀ ನಮ್ಮ ಸಮುದಾಯದ ಪ್ರತಿನಿಧಿಯಾಗಿ ಕ್ಯಾಬಿನೆಟ್ನಲ್ಲಿ ಹೊರಗಡೆಗೆ ಒಳಗೆ ಎಲ್ಲ ಕಡೆಗೂ ನಮ್ಮನ್ನೆಲ್ಲ ಸಂಘಟನೆ ಮಾಡಿ ಹುರಿದುಂಬಿಸಿ ಇವತ್ತು ಅವರು ಕೂಡ ಇವತ್ತು ಅಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಸಿ ಎಮ್ಗೆ ಮನವೊಲಿಸಿ ಇವತ್ತೇನಾದರೂ ಮಾಡಿ ಇತ್ಯರ್ಥ ಪಡಿಸ್ಬೇಕು ಅಂತಂದೇಳಿ ಅವರು ಮತ್ತು ತಿಮ್ಮಾಪುರ್ ಅಬ್ಕಾರಿ ಸಚಿವರು ಇವರಿಬ್ಬರು ಸೇರಿ ಅಲ್ಲಿ ಒಳಗಿದ್ದು ಕೆಲಸ ಮಾಡಿದ್ದಾರೆ. ಹೊರಗಡೆ ನಾವೆಲ್ಲರೂ ಕೂಡ ಈ ಹೋರಾಟಗಾರರ ಜೊತೆಗೆ ನಾನು ಅವ್ರ ಸಹಾಯಕನಾಗಿ ಕೆಲಸ ಮಾಡಿದ್ದೀನಿ. ಹೀಗಾಗಿ ಎಲ್ಲ ನಮ್ಮ ಸಹೋದರರು ಕೂಡ ಇದರಲ್ಲಿ ಹೋರಾಟ ಮಾಡಿದ್ದಾರೆ. ಈ ಒಂದು ಈ ತಿಂಗಳಲ್ಲೇ ಇದು ಕಾನೂನಾಗಿ ಬರಬೇಕು, ಜಾರಿ ಆಗಬೇಕು. ಮುಂದಿನ ತಿಂಗಳು ಎಲ್ಲ ಉದ್ಯೋಗ ಉದ್ಯೋಗಗಳನ್ನ ಕರಿಬೇಕು, ಉದ್ಯೋಗಗಳನ್ನು ತುಂಬಬೇಕು. ಮೆಡಿಕಲ್ ಸೀಟ್, ಇಂಜಿನಿಯರಿಂಗ್ ಸೀಟ್ ಏನಾದ್ರು ಉಳಿದಿದ್ರೆ ಅವನ್ನ ನಿಲ್ಲಿಸಿ ಇವ್ರಿಗೆ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದಲ್ಲಿ ಒತ್ತಾಯ ಮಾಡ್ತೀನಿ.
ಅಲೆಮಾರಿಗಳದ್ದು ಒಂದು ಪರ್ಸೆಂಟ್ ತುರ್ತು ಕ್ರಮ ಏನ್ ಸರ್ ಮತ್ತೆ ಈಗ?
ಈಗ ನೋಡೋಣ, ನಾಳೆ ಅದೆಲ್ಲ ಮಾತಾಡಿ ಸಿ ಎಂ ಹತ್ರ ಮಾತಾಡ್ತೀವಿ. ನಾನಂತೂ ಅಲೆಮಾರಿ ಪರವಾಗಿ ನಿಂತೇ ನಿಲ್ತೀನಿ.
ಈ ಹೋರಾಟ, ಒಳ ಮೀಸಲಾತಿ ಹೋರಾಟ ಅಲೆಮಾರಿಗಳ ಪರ ಮುಂದುವರಿತತಾ ಹೇಗೆ ಅಂತ?
ಅಲ್ಲೆಲ್ಲ ಹೋರಾಟ ಅಲ್ಲ, ಅವ್ರ ಹತ್ರ ಮಾತಾಡ್ತೀವಿ. ಹೆಂಗ್ ಮಾಡಿದ್ದಾರೆ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಅವ್ರನ್ನ ಯಾವ ಗುಂಪಿಗೆ ಹಾಕಿದಾರೆ ಅನ್ನೋದು ನೋಡಿಲ್ಲ, ನಾವು ನೋಡ್ಕೋಬೇಕು. ನೋಡಿ ಆದ್ಮೇಲೆ ನಾಳೆ ನಾವು ಹೇಳ್ತೀವಿ.
ಹಾಗೇನಾದ್ರೂ ವರ್ಗೀಕರಣ ಸೇರ್ಸಿದ್ರೆ, ಟಚಬಲ್ ಸೇರ್ಸಿದ್ರೆ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸಂಪೂರ್ಣ ವಿರುದ್ಧ ಆಗುತ್ತಲ್ಲ.
ಹಾ, ಹೌದು ಹೌದು ಹೌದು.
ಅಂತ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಒಟ್ಟಾರೆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯವಾಗಿ ಮಾದಿಗ ಸಮುದಾಯ ಅಲೆಮಾರಿಗಳ ಪರವಾಗಿ ಏನ್ ಏನ್ ನಡೆಯನ್ನು ತಗೊಳುತ್ತೆ ಮುಂದೆ?
ನಾವು ಯಾರು ಅವಕಾಶ ವಂಚಿತರಿದ್ದಾರೆ, ಅವಕಾಶನೇ ಸಿಕ್ಕಿಲ್ಲೇನಿಲ್ಲ ಅಂತ ಸಮುದಾಯದ ಪರವಾಗಿ ಇರಬೇಕಾಗಿದ್ದು ನಮ್ಮ ಧರ್ಮ. ಅದು ಮಾದಿಗರಲ್ಲಿ ಬಹಳ ತಾಯ್ತನದ ಹೃದಯ ಇದೆ. ಅದರಿಂದ ಅವ್ರು ನಮ್ಮವ್ರೆ ಅಂತ ನಾವು ಇಟ್ಕೊಂಡಿದ್ವಿ ಇಲ್ಲಿವರೆಗೂ ಕೂಡ, ಈಗಲೂ ಇಟ್ಕೊಂತೀವಿ, ಮುಂದಿನ ಇಟ್ಕೊಂತೀವಿ. ಅವ್ರ ಪರವಾಗಿ ನಾವು ಇರ್ತೀವಿ.
ಸಮಸ್ತ ನೂರ ಒಂದು ಜಾತಿಯಲ್ಲಿ ವಿಶೇಷವಾಗಿ ಮಾದಿಗ ಸಮುದಾಯ ಕಳೆದ ಮೂವತ್ತೈದು ವರ್ಷಗಳಿಂದ ಪರಿಶಿಷ್ಟರ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಬರಬೇಕು ಅಂದ್ಕೊಂಡು ಮೂವತ್ತು ವರ್ಷ ಹೋರಾಟ ಮಾಡಿ ಇವತ್ತು ಅಂತಿಮವಾದಂಥ ಜಯವನ್ನು ನಾವು ಈ ಸಂದರ್ಭದಲ್ಲಿ ಗಳಿಸಿದ್ದೀವಿ. ನಮಗೆ ಜಯ ಸಿಕ್ಕಿದೆ, ಇಲ್ಲಂತಲ್ಲ. ಇದು ಇಡೀ ಮಾದಿಗ ಸಮುದಾಯಕ್ಕೆ ಸಿಗಬೇಕಾದಂಥ ಜಯ ಮತ್ತು ನೂರ ಒಂದು ಜಾತಿ ಸಮುದಾಯಗಳಿಗೂ ಒಂದು ನ್ಯಾಯ ಈ ಸಂದರ್ಭದಲ್ಲಿ ಸಿಕ್ಕಿದೆ. ನಾವು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವ ಸಂಪುಟದ ಮತ್ತು ಈ ಸರ್ಕಾರಕ್ಕೆ ಮೊಟ್ಟ ಮೊದಲನೇದಾಗಿ ಅತ್ಯಂತ ಧನ್ಯವಾದನ ಹೇಳ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಏನು ಪರಿಶಿಷ್ಟರ ಪಟ್ಟಿಯಲ್ಲಿ ಅತ್ಯಂತ ಅತಿ ಹಿಂದುಳಿದಂಥ ಸಮುದಾಯಗಳಾಗಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳಿಗೆ ಭಾಳ ದೊಡ್ಡ ಅನ್ಯಾಯ ಆಗಿದೆ.
ಈ ಅನ್ಯಾಯವನ್ನು ಮಾನ್ಯ ಸಿದ್ದರಾಮಯ್ಯ ಅವರು ಇದನ್ನು ಸರಿಪಡಿಸಿ ಮತ್ತೆ ಇದನ್ನು ಜಾರಿಗೆ ತರಬೇಕು. ಮುಂದೆ ಏನಾದರೂ ಅಲೆಮಾರಿ ಸಮುದಾಯಗಳಿಗೆ ವಂಚನೆಯಾದರೆ ನಾವು ಖಂಡಿತವಾಗ್ಲೂ ಸುಮ್ಮನಿರಲ್ಲ. ಈ ಸಾಮಾಜಿಕ ನ್ಯಾಯದ ಹೋರಾಟವನ್ನು ಮತ್ತೆ ನಾವು ಮುಂದುವರಿಸ್ತೀವಿ. ಹಾಗಾಗಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಆದಿವಾಸಿ ಏನು ಅಲೆಮಾರಿ ಸಮುದಾಯಗಳಿಗೆ ಒಂದನ್ನು ಏನು ಕೊಟ್ಟಿದ್ರು ಅತ್ಯಂತ ಹಿಂದುಳಿದ ಪಂಗಡ ಅಂದ್ಕೊಂಡು ವಿಶೇಷವಾಗಿ ಜಸ್ಟೀಸ್ ನಾಗಮೋಹನ್ ದಾಸ್ ಅವರು ಅತ್ಯಂತ ನೈಜವಾಗಿ ನ್ಯಾಯಪರವಾದಂಥ, ಸಾಮಾಜಿಕ ನ್ಯಾಯದ ಪರವಾದಂಥ, ಸಂವಿಧಾನ ಪರವಾದಂಥ ಒಂದು ವರದಿಯನ್ನು ಕೊಟ್ಟಿದ್ದರು. ಅದು ಯಥಾವತ್ತಾಗಿ ಜಾರಿಗೆ ಆಗಬೇಕಾಗಿತ್ತು. ಬೇರೆ ಬೇರೆ ರಾಜಕೀಯ ಒತ್ತಡದಿಂದಾಗಿ ಅದು ಸಾಧ್ಯತೆ ಆಗಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಲೆಮಾರಿ ಸಮುದಾಯಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಯಾವ ಕಾರಣಕ್ಕೋಸ್ಕರ ಸಹಿಸಲ್ಲ. ಮಾದಿಗ ಸಮುದಾಯ ಇಷ್ಟು ವರ್ಷಗಳ ಕಾಲ ಏನು ಹೋರಾಟ ಮಾಡಿದೆ, ಅದನ್ನು ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಈ ಸಂದರ್ಭದಲ್ಲಿ. ಇವತ್ತು ಬಹುಶಃ ಎಲ್ಲ ಶಿಫಾರಸುಗಳಲ್ಲಿ, ಅದು ಸದಾಶಿವ ಆಯೋಗದ ಶಿಫಾರಸ್ಸಿನಲ್ಲಿ, ಮಾಧುಸ್ವಾಮಿ ಅವರ ಶಿಫಾರಸ್ಸಿನಲ್ಲಿ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸ್ಸಲ್ಲಿ ಮಾದಿಗರಿಗೆ ಆರು ಕೊಟ್ಟಿರೋದ್ರಿಂದ ಇವತ್ತು ಆ ಸಮುದಾಯಗಳಿಗೆ ಸಿಕ್ಕಿರುವಂಥ ಅತ್ಯಂತ ನ್ಯಾಯಯುತವಾದಂಥ ಪಾಲು. ಆದರೆ ಇನ್ನಷ್ಟು ಪಾಲು ಆ ಸಮುದಾಯಗಳಿಗೆ ಸಿಗಬೇಕಾಗಿದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಜನಗಣತಿಯಲ್ಲಿ ನಾವು ಇನ್ನಷ್ಟು ಮೀಸಲಾತಿಯನ್ನು, ಈಗಿರುವಂಥ ಮೀಸಲಾತಿಯನ್ನು ಹೆಚ್ಚಿಸೋದ್ರ ಮೂಲಕ ಅಲ್ಲಿ ನಾವು ಆ ನ್ಯಾಯವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ನಮಗೇನು ಈ ನ್ಯಾಯ ಸಿಕ್ಕಿದೆ, ಇದನ್ನು ನಾವು ಸ್ವಾಗತ ಮಾಡ್ತೀವಿ. ಸರ್ಕಾರದ ನೀತಿಯನ್ನು, ಸರ್ಕಾರದ ತೀರ್ಮಾನವನ್ನು ಸ್ವಾಗತ ಮಾಡ್ತಾ ಇದ್ದೀವಿ.
ಏನೀಗ ರಾಜ್ಯ ಸರ್ಕಾರ ಏನು ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ ಅಂತ ಹೇಳಿದೆ, ಅಲ್ಲಿ ಕೊಟ್ಟಿರುವಂಥ ಪರ್ಸೆಂಟೇಜ್ ಏನಿದೆ ಸಿಕ್ಸ್ ಸಿಕ್ಸು ಫೈವ್ ಅಂತ ಮಾಡಿದ್ದಾರೆ. ಇಲ್ಲಿ ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟ್ ಅಂತ ಹೇಳಿದ್ದಾರೆ. ಒಲೆಯ ಸಮುದಾಯ ಮತ್ತು ಅದು ಸ ಸಮ್ ಜಾತಿಗಳಿಗೆ ಆರು ಪರ್ಸೆಂಟು, ಮಿಕ್ಕಿರೋಂಥ ಕೆಲವು ಜಾತಿಗಳಿಗೆ ಐದು ಪರ್ಸೆಂಟ್ ಅಂತ ಹೇಳಿದ್ದಾರೆ. ಇಲ್ಲಿ ಮಾದಿಗರಿಗೆ ತೃಪ್ತಿ ಆಗಿದೆ ಅಂದರೆ ನಿಜವಾಗೂ ತೃಪ್ತಿ ಆಗಿಲ್ಲ. ಇದು ಆರು ಪರ್ಸೆಂಟು ಏನು ಅಂದ್ಕೊಂಡಿದ್ದಾರೆ ಅದು ಅಷ್ಟೇ ಇದೆ. ಇಲ್ಲಿ ಬೇಕಾಗಿರೋದು ಮಾದಿಗರಿಗೆ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟು ಕೊಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒಕ್ಕರುಳಾಗಿತ್ತು. ಆರು ಪರ್ಸೆಂಟ್ ಅಲ್ಲ, ಸಿಕ್ಸ್ ಪಾಯಿಂಟ್ ಫೈವ್ ಕೊಡಿ ಅಂತ ಹೇಳಿದ್ದು. ಅದ್ರ ಜೊತೆಗೆ ಈಗ ಅಲೆಮಾರಿ ಜನಸಂಘ ಏನು ಅಲೆಮಾರಿ ಜನದವ್ರಿದಾರೋ ಅವ್ರಿಗೆ ಎಲ್ಲಿ ಕೊಡ್ತಾರೆ? ಐದು ಪರ್ಸೆಂಟ್ ಇದೆಯಲ್ಲ ಅದರೊಳಗಡೆ ಸೇರ್ಸವ್ರೆ. ಹಂಗಂದ್ರೆ ಅವರು ಎಲ್ಲೂ ತಮ್ಮ ಹಕ್ಕನ್ನ ಕೇಳೋದಕ್ಕೆ ಆಗೋದಿಲ್ಲ ಅಲೆಮಾರಿ ಜನಾಂಗ. ಮಾದಿಗ ಸಮುದಾಯ ಆದರೆ ಒಂದು ಕಡೆ ಬಂದು ಪ್ರತಿಭಟನೆ ಮಾಡಿ ಕೇಳೋ ಅಂಥ ಶಕ್ತಿ ಇದೆ ಅನ್ನೋದು ಇವತ್ತು ಗೊತ್ತಾಗಿದೆ. ಬಟ್ ಅಲೆಮಾರಿ ಸಂಘ ಅಲೆಮಾರಿ ಸಮುದಾಯಕ್ಕೆ ಸರ್ಕಾರ ಭಾಳ ದೊಡ್ಡ ಮೋಸ ಮಾಡಿದೆ. ಮತ್ತು ಏನು ಇದು ವರದಿ ಇದೆಯಲ್ಲ, ಸಿಕ್ಸ್ ಸಿಕ್ಸ್ ಫೈವ್ ಇದೆಯಲ್ಲ, ಇದು ನಿಜವಾಗೂ ಸಮಾಧಾನಕರವಾದಂಥ ರಿಸಲ್ಟ್ ಅಲ್ಲ ಇದು. ರಾಜ್ಯ ಸರ್ಕಾರ ಮತ್ತೊಂದು ಸಲ ಮಾದಿಗರಿಗೆ ಮೋಸ ಮಾಡ್ದಂಗೆನೆ ಇದು. ನಾವು ಕೇಳಿರೋದು ಆರು ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಡಿ ಅಂತ, ಎಲ್ಲರೂ ಸರಿಸಮಾನ ಕೊಟ್ಟು ನೀವು ಹೊಡೆದಾಡ್ಕೊಳ್ಳಿ ಅನ್ನೋ ಥರ ಇದೆ ಅನಿಸುತ್ತೆ ಇದು. ಮತ್ತು ಅಲೆಮಾರಿ ಜನಕ್ಕೆ ಭಾಳ ದೊಡ್ಡ ಮೋಸನ ಸಿದ್ದರಾಮಯ್ಯ Congress ಸರ್ಕಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಅಲೆಮಾರಿ ಜನಾಂಗದವರು ಅವರು ಹೋರಾಟ ಮಾಡಿ ಕೇಳೋ ಅಂಥ ಹಕ್ಕು ಕೂಡ ಅವ್ರಿಗಿಲ್ಲ ಪಾಪ. ಯಾಕಂದರೆ ಅಲೆಮಾರಿಗಳು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋ ಅಂಥವ್ರು, ಅವ್ರಿಗೂ ಭಾಳ ಕಷ್ಟಕರವಾಗಿದೆ. ಮತ್ತು ಮಾದಿಗ ಸಮುದಾಯದ್ದು ಇನ್ನೂ ಫೈವ್ ಪಾಯಿಂಟ್ ಫೈವ್ ಬರಬೇಕು. ಬಟ್ ಏನಂದರೆ ಈ ಪ್ರೊಟೆಸ್ಟ್ ನಡೀತಾನೆ ಇದೆ, ಏನೋ ಒಂದು ಅನೌನ್ಸ್ ಮಾಡಬೇಕಂತ ಸಿದ್ದರಾಮಯ್ಯನವರು ಅದನ್ನು ಅನೌನ್ಸ್ ಮಾಡಿದ್ದಾರೆ. ಮತ್ತು ಏನು ಬಲಗೈ ಸಮುದಾಯ ಇವರೆಲ್ಲ ಫೋರ್ಸ್ ಮಾಡಿದ್ದಾರೆ ಅನಿಸುತ್ತೆ ನನಗನ್ಸೋದು. ಆರು ಆರು ಐದು ಕೊಟ್ಬಿಡಿ, ಹೆಂಗಾದರೂ ಹೊಡೆದಾಡ್ಕೊಂಡಿರಲಿ ಅನ್ನೋ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅನಿಸುತ್ತೆ. ಬಟ್ ಇದು ನನಗೆ ಗೊತ್ತಿರೋ ಹಂಗೆ ತೃಪ್ತಿಕರವಾಗಿಲ್ಲ ಅನ್ನೋದು. ಈ ಒಳ ಮೀಸಲಾತಿ ಜಾರಿ ನಮ್ಗೆ ಯಾರಿಗೂ ತೃಪ್ತಿಕರ ಇಲ್ಲ ಅನ್ಸೋದು.
ಮೂವತ್ತೈದು ವರ್ಷಗಳ ಇತಿಹಾಸ ಇವಾಗ ನಮಗೆ ಒಂದು ಮೆಟ್ಟಿಲು, ಒಂದು ಸ್ಟೆಪ್ ಮೇಲೆ ಹತ್ತಿದ್ದೀವಿ ಅಂತ ಖುಷಿ ಪಡ್ತಿದ್ದೀವಿ. ಅಹಿಂದ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ನುಡಿದಂತೆ ನಡೆದಂತೆ ನಡೆದು ನಮ್ಮ ಈ ಒಳ ಮೀಸಲಾತಿ ಜಯ ಕೊಟ್ಟಿದೆ. ಇದರಿಂದ ನಮ್ಮ ಸಮುದಾಯದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ, ಎಜುಕೇಶನ್ ಆಗಿರ್ಬೋದು, ಮೆಡಿಕಲ್ ಸೀಟ್ ಆಗಿರ್ಬೋದು, ಎಲ್ಲದರಲ್ಲಿ ಪಾಲ್ ತಗೊಂಡು ನಮ್ಮ ಮಕ್ಕಳು ಮೇಲೆ ಬರ್ತಕ್ಕಂಥ ಒಂದು ಒಂದು ಮೆಟ್ಲು ಹತ್ಸಿದ್ದಾರೆ. ನಮಗೆ ನಮ್ಗೆ ಬಹಳ ಖುಷಿ ಅನ್ಸುತ್ತೆ. ಇವ ಈ ಸಮಾಜ ಈ ಮೂವತ್ತು ವರ್ಷಗಳ ಹೋರಾಟ ಏನಾಗಿದೆ, ಈಗ ನುಡಿದಂತೆ ನಡೆದ ಸರ್ಕಾರ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರಿಗೆ ನಾವು ಋಣಿಯಾಗಿರ್ತೀವಿ. ಈ ಸಮುದಾಯ ಯಾವತ್ತೂ ಮರೆಯೋದಿಲ್ಲ. ಇತಿಹಾಸದ ಪುಟಗಳಲ್ಲಿ ದಾಖಲೆಯಾಗ್ತಕ್ಕಂಥ ಕೆಲಸನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನನ್ಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬಹಳ ಖುಷಿ ಅನ್ಸುತ್ತೆ. ನಾವು ಬೆಳಗ್ಗೆಯಿಂದ ಊಟ ಮಾಡಿರ್ಲಿಲ್ಲ, ಸಾಯಂಕಾಲ ನಮ್ಮ ಮಕ್ಕಳ ಕೈಲಿ ತರಿಸ್ಕೊಂಡ್ವಿ, ನಮ್ಗೆ ಹಸಿವೆ ಆಗ್ಲಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಇಡೀ ನಮ್ಮ ಕರ್ನಾಟಕದ ಜನತೆಗೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಒಂದ್ ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಾಗಮೋಹನ್ ದಾಸ್ ಕಮಿಟಿ ಏನಿದೆ, ಬಹಳ ಶಿಸ್ತುಬದ್ಧವಾಗಿ ಮನೆ ಮನೆಗೆ ಹೋಗಿ ಅಂಕಿಅಂಶಗಳ ಪ್ರಕಾರವಾಗಿ ಅವರು ಕರೆಕ್ಟ್ ಆಗಿ ಮಾಡಿದ್ದಾರೆ.
ಅಲ್ಲ ಅಲ್ಲ ಕ್ಯಾಬಿನೆಟ್
ಅಲೆಮಾರಿಗಳಿಗೆ ಅನ್ಯಾಯ ಆಗುತ್ತೆ, ಅದು ಅನ್ಯಾಯ ಆಗುತ್ತೆ. ಮತ್ತೆ ಅಲೆಮಾರಿ ಸಮುದಾಯಗಳು ನಮ್ಮ ಎಸ್ ಸಿ ಸಮುದಾಯದಲ್ಲಿ ಅವರು ಒಂದು ಸಮುದಾಯ ಆಗಿರೋದ್ರಿಂದ ಅವ್ರ ಪಾಲು ಅವ್ರಿಗೆ ಸಿಗ್ಲೇಬೇಕು, ಜನಸಂಖ್ಯಾನುಸಾರವಾಗಿ ಅವ್ರ ಪಾಲು ಅವ್ರಿಗೆ ಸಿಗ್ಲೇಬೇಕು. ಇದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಸುಮಾರು ಮೂವತ್ತೈದು ವರ್ಷಗಳಿಂದ ನಮ್ಮ ಮಾದಿಗರ ಒಳ ಮೀಸಲಾತಿ ಹೋರಾಟ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಆದರೆ ಇಲ್ಲಿವರೆಗೆ ಎಲ್ಲ ಸರ್ಕಾರಗಳನ್ನು ನಮ್ಮನ್ನು ನಮ್ಮ ಮನವಿಯನ್ನು ಯಾವುದೇ ಸರ್ಕಾರ ಪರಿಗಣನೆ ಮಾಡಲಿಲ್ಲ. ಆದರೆ ಇಂದಿನ Congress ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ನಮ್ಮ ಒಳ ಒಳ ಮೀಲ ಮೀಸಲಾತಿ ಹೋರಾಟದ ಒಂದು ಕಿಚ್ಚನ್ನು ನೋಡಿ ಇವತ್ತು ನ್ಯಾಯಯುತವಾದ ಒಂದು ಒಳ ಮೀಸಲಾತಿ ಅಂಕಿಅಂಶವನ್ನು ಮಾದಿಗರಿಗೆ ನಾಲ್ಕು ಮತ್ತು ಆರು ಮತ್ತು ಒಲಿಯರಿಗೆ ಆರು ಮತ್ತು ಇನ್ನುಳಿದ ಜಾತಿಗೆ ಐದು ಅಂತ ಈ ರೀತಿ ಒಂದು ನಮ್ಮ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಇವತ್ತು ಮಾದಿಗರಿಗೆ ಒಂದು ನ್ಯಾಯ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ನಾ ಈ ಒಂದು
ಸರ್, ಅಲೆಮಾರಿ ಕಮ್ಯೂ ಕಮ್ಯುನಿಟಿಗಳಿಗೆ ಅನ್ಯಾಯ ಆಯ್ತಲ್ಲ, ಮತ್ತೆ ಪುರುಷರ ಜೊತೆ ಸೇರ್ಸಿದ್ರೆ ಟಚ್ ಅಪ್ ಸೇರ್ಸಿದ್ದಾರೆ.
ಈಗ ಅಲೆಮಾರಿ ಜನಾಂಗಕ್ಕೆ ಅನ್ಯಾಯ ಆಗಿರುವುದರಿಂದ ಈಗ ಮುಂದಿನ ಯಾವ ರೀತಿ ಈಗ ಹೋರಾಟದಲ್ಲಿ ಅವರು ಬಂದು ನಮ್ಮ ಮಾನ್ಯ ಸಚಿವರು ಬಂದು ಹೋರಾಟಗಾರರಿಗೆ ಮತ್ತು ಎಲ್ಲ ನಮ್ಮ ಸಮುದಾಯಕ್ಕೆ ಅಂಕಿಅಂಶದ ಮುಖಾಂತರ ಹೇಳಿದರೆ ಅಲೆಮಾರಿ ಜನಾಂಗಕ್ಕೆ ಅನ್ಯಾಯವಾದರೆ ನಾವು ಮುಂದಿನ ಅಲೆಮಾರಿ ಜನಾಂಗಕ್ಕೆ ನ್ಯಾಯ ಸಿಗೋವರೆಗೂ ಮತ್ತೆ ನಾವು ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತು ನಾನು ಹೇಳ್ತೇನೆ sir.
This government has completely failure to give reservation for the local com I mean depth communities. ಯಾಕಂತಂದರೆ ಇದಕ್ಕೆಲ್ಲ ಏನಂತಂದರೆ ಇವರು ಮೂವತ್ತೈದು ವರ್ಷ ಇತಿಹಾಸ ಇದೆ, ಹೋರಾಟಕ್ಕೆಲ್ಲ ಇದೆ ಅಂತ ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಮತ್ತೆ ಮಾದಿಗ ಸಮುದಾಯಕ್ಕೆ ಗೂಬೆ ಕೂರ್ಸಕ್ಕಂಥ ಕೆಲಸನೇ ಮಾಡಿರೋದು. ಕರೆಕ್ಟಾಗಿ ದತ್ತಾಂಶ ತಗೊಂಡು ಮಾತಾಡೋಣ. ನಾಗಮೋಹನ್ ದಾಸ್ ವರದಿ ಏನು ಹೇಳುತ್ತೆ? ಒಂದು ಸರ್ವೆ ಮಾಡಿದೆ, ಏನಂತ ಹೇಳುತ್ತೆ? ಅತಿ ಹೆಚ್ಚು ಜನಸಂಖ್ಯೆ ಇರೋ ಕಮ್ಯುನಿಟಿಗೆ ಹೆಚ್ಚು ಮೀಸಲಾತಿ ಕೊಡ್ಬೇಕನ್ನೋದು ಇರೋದು, ಪ್ರಾವಿಷನ್ ಬರೋದು. ಅತಿ ಹೆಚ್ಚು ಮೀಸಲ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಯಾವುದು? ಮಾದಿಗ ಸಮುದಾಯ. ಮಾದಿಗ ಸಮೂಹಕ್ಕೆ ಆರು ಕೊಟ್ಟು ಬೇರೆ ಸಮೂಹಕ್ಕೆ ಆರು ಹೆಂಗೆ ಕೊಡ್ತೀರಾ? ನಂದೊಂದು ಚಾಲೆಂಜ್. ಯಾಕಂದ್ರೆ ಸೈಂಟಿಫಿಕ್ ಆಗಿ ಮಾತಾಡ, ವೈಜ್ಞಾನಿಕ ಮಾತಾಡಬೇಕು. ಇದರಲ್ಲಿ ಈ ಮೀಸಲಾತಿಯನ್ನು ಏನು ಕೊಟ್ಟಿದ್ದಾರೆ, ಈ ಮೀಸಲಾತಿಯಲ್ಲಿ ಕಂಪ್ಲೀಟ್ ಆಗಿ ರಾಜಕೀಯ ಷಡ್ಯಂತ್ರ ಇದೆ. ಯಾಕಂತಂದ್ರೆ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಗೂಬೆ ಕೂರ್ಸೋಂಥ ಕೆಲಸ ಮಾಡಿಬಿಟ್ಟವ್ರು ಇವಾಗ. ಯಾಕಂದ್ರೆ ಇವಾಗ ಕ್ಯಾಬಿನೆಟ್ ನಡೀತಾ ಇದೆ, ಅಲ್ಲಿ ಜನ ಏನೋ ಪ್ರೊಡ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಏನೋ ಒಂದು ಹೇಳ್ಬೇಡ ಖುಷಿ ಹೋಗ್ಬಿಡ್ತಂತ ತಪ್ಪು. ಇಲ್ಲಿ ಇವ್ರಿಗೆ ಗೊತ್ತಿಲ್ಲ ಪಾಪ, ಕೆಲವರು ಅವಾಗಿಂದ ಕೂಡ ಹೊಟ್ಟೆ ಊಟ ಏನಿಲ್ಲ ಒದ್ದಾಡ್ಕೊಂಡು ಹೋಗಿರೋ ಸಾಮಾನ್ಯರೆಲ್ಲ. ಇವಾಗ ಈ ಮಾಡಿಬಿಟ್ರೆ ಅವ್ರು ಫೇರಿಸಮ್ ಆಗುತ್ತೆ, ಬಿಟ್ರೆ ಬೇರೆ ಏನಾಗಲ್ಲ. ಕರೆಕ್ಟಾಗಿ ತಿಳ್ಕೊ, ವಾಸ್ತವಾಂಶ ಮಾತಾಡೋಕ್ಕಾಗುತ್ತೆ ನಾವು. ಇವಾಗ ನಮ್ಮಿಂದ ಆದ್ರೆ ಇವಾಗ ಅಲೆಮಾರಿಗಳಿಗೆ ಸರ್ ನೀವು ಹೇಳ್ದಂಗೆ ಅಲೆಮಾರಿ ಸಮುದಾಯಕ್ಕೆ ಯಾರು ಪರಿಗಣನೆಗೆ ತಗೊಂಡಿಲ್ಲ, ಅವ್ರ ಮನುಷ್ಯರಲ್ವಾ, ಅವ್ರ ಕ್ವಶನ್ ಕೇಳೋಂಥ ಹಕ್ಕು ರೈಟ್ಸ್ ಇಲ್ವಾ? ಅದಕ್ಕೋಸ್ಕರ ಈ ಸರ್ಕಾರ ಏನಾಗಿದೆ ಇದರಲ್ಲಿ ಎಕ್ಸ್ಪ್ರೆಸ್ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕೆಲವು ಸಚಿವರ ಕೈವಾಡ ಖಂಡಿತ ಇದೆ ಇದೆ. ದಯವಿಟ್ಟು ಆ ಕೆಲವು ಸಚಿವರ ಒಂದು ನಿಲುಗಳಿಂದಾನೆ ಈ ಸಮುದಾಯಕ್ಕೆ ಅನ್ಯಾಯ ಆಗಿರೋದು. ಏನ್ ಇವಾಗ ಒಲೆಯವ್ರಿಗೆ ಆರು ಪರ್ಸೆಂಟು, ಮಾದಿಗೆ ಆರು ಪರ್ಸೆಂಟ್ ಐದನ್ನು ಕೊಟ್ಟಿದ್ದಾರೋ, ಇದು ಜಸ್ಟ್ ಒಂಥರ ಕ್ಲಾರಿಫಿಕೇಶನ್ ಅಷ್ಟೇ, ತಗೊಳ್ಳಿ ತಗೊಳ್ಳಿ ಅಂತ. ಬಟ್ ಇದೆಲ್ಲ ಪ್ರಾಕ್ಟಿಕಲ್ ನಡೆಯೋದೇ ಇಲ್ಲ. ಅದಕ್ಕೋಸ್ಕರ ಸರ್ಕಾರ ಇದನ್ನ ಜನರನ್ನ ಗುಬ್ಬೆ ಕೂರ್ಸೋ ಕೆಲಸ ಖಂಡಿತವಾಗ್ಲೂ ಮಾಡಿದೆ. ದಯವಿಟ್ಟು ಮಾದಿಗ ಸಮುದಾಯಗಳು ಮುಂದೆ ಬಂದು ಯೋಚನೆ ಮಾಡಿಬಿಟ್ಟು ನಾವು ಇದನ್ನು ಸ ಮಾಡಬೇಕು. ಇಲ್ಲಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಫ್ಯೂಚರ್ ತುಂಬ ತೊಂದರೆ ಆಗುತ್ತೆ. ದಯವಿಟ್ಟು ಇದಕ್ಕೆ ನಮ್ಮ ಮಾದಿಗ ಸಮುದಾಯ ಯಾವುದಕ್ಕೂ ಸಪೋರ್ಟ್ ಇಲ್ಲ, ಯಾರು ಪರ್ಸೆಂಟ್ ಕೊಟ್ಟಿರೋಂಥದ್ದು. ಯಾಕಂದರೆ complete fail for Siddaramaiah government. ಅದೊಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಮ್ಗೆ ಒಪ್ಪಿಗೆ ಇಲ್ಲ, ನಮ್ಗೆ ಇದು ಸಮ್ಮತಿನೂ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.